ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಕೆ ಎಸ್ ನಿಸಾರ್ ಅಹಮದ್ ಕನ್ನಡ ಸಾಹಿತ್ಯದ ನಿತ್ಯೋತ್ಸವ ಕವಿ. ಕೆ ಎಸ್ ನಿಸಾರ್ ಅಹಮದ್ ಅವರು ಕನ್ನಡ ಸಾಹಿತ್ಯ ಲೋಕದಲ್ಲಿ ಅತ್ಯಂತ ಜನಪ್ರಿಯ ಮತ್ತು ಪ್ರಭಾವಶಾಲಿ ಕವಿಗಳಲ್ಲಿ ಒಬ್ಬರು. ಅವರ ಕವನಗಳು ಸಾಮಾನ್ಯ ಜನರ ಹೃದಯವನ್ನು ತಲುಪಿ, ಅವರನ್ನು ನಿತ್ಯೋತ್ಸವ ಕವಿ ಎಂದು ಕರೆಯಿಸಿಕೊಂಡರು. ಜೀವನ. ಜನನ: ಫೆಬ್ರವರಿ ಐದು ಸಾವಿರದ ಒಂಬೈನೂರ ಮೂವತ್ತಾರು, ದೇವನಹಳ್ಳಿ. ವೃತ್ತಿ: ಸಾಹಿತಿ, ಪ್ರಾಧ್ಯಾಪಕ. ಮರಣ: ಮೇ ಮೂರು ಎರಡು ಸಾವಿರದ ಇಪ್ಪತ್ತು, ಬೆಂಗಳೂರು. ಕಾವ್ಯ ಮತ್ತು ಸಾಹಿತ್ಯ. ನಿಸಾರ್ ಅಹಮದ್ ಅವರು ಕವನ, ಗದ್ಯ, ವಿಮರ್ಶೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಗಮನಾರ್ಹ ಕೊಡುಗೆ ನೀಡಿದ್ದಾರೆ. ಅವರ ಕವನಗಳು ಸರಳ, ಸುಂದರ ಮತ್ತು ಜೀವನದ ಸತ್ಯಗಳನ್ನು ಬಿಂಬಿಸುತ್ತವೆ. ಅವರ ಕನ್ನಡ ಲಘುಸಂಗೀತಕ್ಕೆ ಹೊಸ ಆಯಾಮ: ಅವರ ಕವನಗಳನ್ನು ಆಧರಿಸಿ ಹಲವಾರು ಧ್ವನಿಸುರುಳಿಗಳು ಬಿಡುಗಡೆಯಾಗಿ ಕನ್ನಡ ಲಘುಸಂಗೀತಕ್ಕೆ ಹೊಸ ಜೀವ ತುಂಬಿದವು. ವಿವಿಧ ಸಾಹಿತ್ಯ ಪ್ರಕಾರಗಳಲ್ಲಿ ಕೊಡುಗೆ: ಕವನ, ಗದ್ಯ, ವಿಮರ್ಶೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಅವರು ಗಮನಾರ್ಹ ಕೊಡುಗೆ ನೀಡಿದರು. ಕೃತಿ ಮತ್ತು ಕವನ ಸಂಕಲನಗಳು. ನಿಸಾರ್ ಅಹಮದ್ ಅವರು ಅನೇಕ ಕವನ ಸಂಕಲನಗಳನ್ನು ಪ್ರಕಟಿಸಿದ್ದಾರೆ. ಇವುಗಳಲ್ಲಿ ಕೆಲವು: ಮನಸು ಗಾಂಧಿ ಬಜಾರು: ಈ ಕವನ ಸಂಕಲನವು ಅವರ ಆರಂಭಿಕ ಕೃತಿಗಳಲ್ಲಿ ಒಂದಾಗಿದೆ ಮತ್ತು ಇದು ಅವರಿಗೆ ಉತ್ತಮ ಖ್ಯಾತಿಯನ್ನು ತಂದುಕೊಟ್ಟಿತು. ನಿತ್ಯೋತ್ಸವ: ಈ ಕವನ ಸಂಕಲನವು ಅವರ ಅತ್ಯಂತ ಜನಪ್ರಿಯ ಕೃತಿಗಳಲ್ಲಿ ಒಂದಾಗಿದೆ. ಈ ಕವನಗಳು ಜೀವನವನ್ನು ಒಂದು ಆಚರಣೆಯಂತೆ ಕಾಣುವಂತೆ ಮಾಡುತ್ತವೆ. ನವೋಲ್ಲಾಸ: ಈ ಕವನ ಸಂಕಲನದಲ್ಲಿ ಪ್ರಕೃತಿ, ಪ್ರೀತಿ ಮತ್ತು ಜೀವನದ ಬಗ್ಗೆ ಹಾಡಲಾಗಿದೆ. ಈ ಕವನ ಸಂಕಲನದಲ್ಲಿ ಸಮಾಜದ ವಿವಿಧ ಸಮಸ್ಯೆಗಳನ್ನು ಚರ್ಚಿಸಲಾಗಿದೆ. ಗದ್ಯ ಸಾಹಿತ್ಯ. ಕವನಗಳ ಜೊತೆಗೆ ನಿಸಾರ್ ಅಹಮದ್ ಅವರು ಗದ್ಯ ಸಾಹಿತ್ಯದ ಕ್ಷೇತ್ರದಲ್ಲಿಯೂ ಗಮನಾರ್ಹ ಕೊಡುಗೆ ನೀಡಿದ್ದಾರೆ. ಅವರು ಶೇಕ್ಸ್ಪಿಯರ್ರ ಒಥೆಲ್ಲೋ ಕೃತಿಯನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಕನ್ನಡಕ್ಕೆ ನೀಡಿದ ಕೊಡುಗೆ: ಅವರ ಕವನಗಳು ಸಾಮಾನ್ಯ ಜನರಿಗೆ ಸುಲಭವಾಗಿ ಅರ್ಥವಾಗುವಂತಿದ್ದವು. ಅವರ ಕವನಗಳನ್ನು ಆಧರಿಸಿ ಹಲವಾರು ಧ್ವನಿಸುರುಳಿಗಳು ಬಿಡುಗಡೆಯಾಗಿ ಕನ್ನಡ ಲಘುಸಂಗೀತಕ್ಕೆ ಹೊಸ ಜೀವ ತುಂಬಿದವು. ವಿವಿಧ ಸಾಹಿತ್ಯ ಪ್ರಕಾರಗಳಲ್ಲಿ ಕೊಡುಗೆ: ಕವನ, ಗದ್ಯ, ವಿಮರ್ಶೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಅವರು ಗಮನಾರ್ಹ ಕೊಡುಗೆ ನೀಡಿದರು. ಪ್ರಶಸ್ತಿಗಳು. ನಿಸಾರ್ ಅಹಮದ್ ಅವರಿಗೆ ಅನೇಕ ಪ್ರಶಸ್ತಿಗಳು ದೊರೆತಿದ್ದು, ಅವುಗಳಲ್ಲಿ ಕೆಲವು: ಪದ್ಮಶ್ರೀ, ರಾಜ್ಯೋತ್ಸವ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಮಾಸ್ತಿ ಪ್ರಶಸ್ತಿ. ಸಮಾಜಕ್ಕೆ ನೀಡಿದ ಕೊಡುಗೆ: ನಿಸಾರ್ ಅಹಮದ್ ಅವರು ಕೇವಲ ಕವಿ ಮಾತ್ರವಲ್ಲದೆ ಸಮಾಜ ಸುಧಾರಕರಾಗಿಯೂ ಗುರುತಿಸಿಕೊಂಡರು. ಅವರ ಕವನಗಳು ಸಮಾಜದಲ್ಲಿನ ಅನಿಷ್ಟಗಳನ್ನು ಖಂಡಿಸಿ, ಮಾನವೀಯ ಮೌಲ್ಯಗಳನ್ನು ಬೆಳೆಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದವು. ಒಟ್ಟಿನಲ್ಲಿ ಕೆ ಎಸ್ ನಿಸಾರ್ ಅಹಮದ್ ಅವರು ಕನ್ನಡ ಸಾಹಿತ್ಯದ ಅಮೂಲ್ಯ ರತ್ನ. ಅವರ ಕವನಗಳು ಇಂದಿಗೂ ಜನಪ್ರಿಯವಾಗಿದ್ದು, ಅವರ ಕೊಡುಗೆಯನ್ನು ನಾವು ಎಂದಿಗೂ ಮರೆಯುವಂತಿಲ್ಲ. ಇವಿಷ್ಟು ಕನ್ನಡದ ನಿತ್ಯೋತ್ಸವ ಕವಿ ನಿಸಾರ್ ಅಹಮದ್ ಅವರ ಕುರಿತು ಕಿರು ಪರಿಚಯ. ಧನ್ಯವಾದಗಳು.